bjp ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಕಣ್ಣಲ್ಲಿ ರಕ್ತವಿಲ್ಲ, ಬಡಜನರ ಬಗ್ಗೆ ಕಾಳಜಿ ಇಲ್ಲ ಎಂದು ಮಾಜಿ ರಾಜ್ಯಪಾಲರಾದ ಮಾರ್ಗರೇಟ್ ಆಳ್ವಾ ವಾಗ್ದಾಳಿ ನಡೆಸಿದರು. ಶಿರವಾಡ ಬಂಗಾರಪ್ಪ ನಗರದಲ್ಲಿ ನಡೆದ congress ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, bjp ಅಭ್ಯರ್ಥಿ ಸ್ಪೀಕರ್ ಇದ್ದರು, ಚುನಾವಣೆಯಲ್ಲಿ ಸೋತು ಈಗ ಮತ್ತೆ ಅಭ್ಯರ್ಥಿಯಾಗಿದ್ದಾರೆ. ಬೆಂಗಳೂರಿನಲ್ಲಿ ಅತಿಕ್ರಮಣದಾರರ ಹೋರಾಟ ನಡೆದಾಗ ಇಡೀ ದಿನ ಹೋರಾಟಗಾರರು ಬಿಸಿಲೆನ್ನದೇ ಕೂತರು. ನಮ್ಮ ವಿಧಾನಸಭಾ ಅಧ್ಯಕ್ಷರು ವಿಧಾನಸಭೆಯಿಂದ ಒಂದು ಕಿಲೋಮೀಟರ್ ದೂರದ ಪ್ರತಿಭಟನಾ ಸ್ಥಳಕ್ಕೆ ಬಂದಿರಲಿಲ್ಲ. ಈಗ ಬಂದು ಮತ ಕೇಳುತ್ತಿದ್ದಾರೆ. ಜನ ಕಷ್ಟದಲ್ಲಿದ್ದಾಗ ಸಹಾಯಕ್ಕೆ ಬಾರದವರನ್ನು ನೀವು ಗೆಲ್ಲಿಸುತ್ತೀರಾ ಎಂದು ಪ್ರಶ್ನಿಸಿದರು. ಹಮ್ದೋ ಹಮಾರಾ ದೋ ಎಂಬುದು ಬಿಜೆಪಿಗರ ಕಥೆಯಾಗಿದೆ. ಮೋದಿ, ಶಾ ಸರ್ಕಾರಿ ಆಸ್ತಿಗಳನ್ನು ಮಾರಾಟ ಮಾಡುವುದು, ಅಂಬಾನಿ, ಅದಾನಿ ಅವುಗಳನ್ನು ಖರೀದಿ ಮಾಡುವುದು. congress ಸರ್ಕಾರ ಕೇಂದ್ರದಲ್ಲಿದ್ದಾಗ ದೇಶದಲ್ಲಿ ಜನರ ತೆರಿಗೆಯಿಂದ ಸಾರ್ವಜನಿಕ ಉದ್ದಿಮೆಗಳನ್ನು ಸ್ಥಾಪಿಸಿದ್ದೆವು. ಈಗ ಎಸಿ ರೂಮಲ್ಲಿ ಕುಳಿತು ಅವುಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಪುನಃ ಇವರು ಬಂದರೆ ದೇಶದ ಕತೆ ಮುಗಿದಂತೆ. ಇಸ್ಬಾರ್ ಫೋರ್ ಹಂಡ್ರೆಡ್ ಫಾರ್ ಎಂದು ಮೋದಿಯವರು ಹೇಳುತ್ತಿದ್ದಾರೆ. ಸಂಸತ್ನಲ್ಲಿ ಸಂವಿಧಾನ ಬದಲಿಸಲು ಅವರಿಗೆ ನಾಲ್ಕುನೂರು ಬೇಕಾಗಿದೆ. ಎಸ್ಸಿ ಎಸ್ಟಿ ಮೀಸಲಾತಿ ತೆಗೆಯಲು, ಹಿಂದುಳಿದವರ ಸೌಲಭ್ಯ ಕಡಿತಗೊಳಿಸಲು ಅವರು ಸಂವಿಧಾನ ಬದಲಿಸಲು ಯೋಚಿಸುತ್ತಿದ್ದಾರೆ. ದೇಶದಲ್ಲಿ ಶಾಂತಿ ನೆಮ್ಮದಿ ಇರಲು, ಪ್ರೀತಿ ವಿಶ್ವಾಸವಿರಲು congress ಬೇಕು. bjp ಸಮಾಜವನ್ನು ತುಂಡು ತುಂಡು ಮಾಡುತ್ತಿದೆ, ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಿದೆ ಎಂದು ವಾಗ್ದಾಳಿ ನಡೆಸಿದರು.
ಅರವತ್ನಾಲ್ಕನೇ ಇಸ್ವಿಯಿಂದ ಕೆಲಸ ಮಾಡಿಕೊಂಡು ಬಂದಿದ್ದೇನೆ. ಇಲ್ಲಿ ನಿಮ್ಮ ಎಂ ಪಿ ಆಗಿದ್ದೆ. ಎಷ್ಟೋ ನಿಮ್ಮ ಮನೆಗಳಲ್ಲಿ, ನಿಮ್ಮ ಸಂಸ್ಥೆಗಳಲ್ಲಿ ಬಂದಿದ್ದೇನೆ. ಅದಕ್ಕೆ ನಾನು ಹೆಚ್ಚು ಮಾತನಾಡಬೇಕಂತಿಲ್ಲ. ಎಲ್ಲ ನಮ್ಮ ಹಿರಿಯ ನಾಯಕರು ಬಂದಿದ್ದಾರೆ. ನಮ್ಮ ಕ್ಯಾಂಡಿಡೇಟ್ ಅಂಜಲಿ ಅವರು ಬಂದಿದ್ದಾರೆ, ದೇಶಪಾಂಡೆಜಿಯವರು ನಮ್ಮ ಹಿರಿಯ ನಾಯಕರು, ಜಾರ್ಜ್ ಸಾಬ್ರು ನಮ್ಮ ಮಂತ್ರಿಯವರು. ನಿಮ್ಮನ್ನೆಲ್ಲರನ್ನು ನೋಡಿ ಬೈದು ಕೆಲಸ ಮಾಡಿ ಬರುವವರು ನಿಮ್ಮ ಎಮ್ ಎಲ್ ಎ ಇದ್ದಾರೆ. ನಾನು ಎರಡೇ ಮಾತು ಹೇಳಬೇಕಾಗಿದೆ ಇವತ್ತು. ನಮ್ಮ ಕ್ಯಾಂಡಿಡೇಟ್ನ ವಿಷಯ ನಿಮಗೆ ಗೊತ್ತಿದೆ. ಒಳ್ಳೆಯವರು, ಮಹಿಳೆಯವರು ಯಾವಾಗಲೂ ಗಂಡಸರಿಗಿಂತ ಹೆಚ್ಚು ಕೆಲಸ ಮಾಡ್ತಾರೆ, ಹೌದಾ? ಸರಿ, ನಾನು ಎಂ ಪಿ ಇದ್ದೆ, ಎಷ್ಟು ಕೆಲಸ ಮಾಡಿದೆ ಇಲ್ಲಿ ಅಂತ ನಿಮಗೆ ಗೊತ್ತಿದೆ. congress ಎಂ ಪಿ ಬರಲಿಲ್ಲ. ಈಗ ಪುನಃ ಒಬ್ಬ congress ಎಂ ಪಿಯನ್ನು ತರಲಿಕ್ಕೆ ನಿಮಗೆ ಸಂದರ್ಭ ಆಗಿದೆ. ಎಲ್ಲರೂ, ಮಹಿಳೆಯರು ಮಾತ್ರ ಅಲ್ಲ, ನಮ್ಮ ಅಣ್ಣ ತಮ್ಮಂದಿರು ಕೂಡ ಹೋಗಿ ನಿಮ್ಮ ಮತವನ್ನು ನೀಡಿ congress ಇನ ಅಭ್ಯರ್ಥಿಗೆ ಗೆಲ್ಲಿಸ್ಬೇಕಂತ ಹೇಳಿ. ನಾನು ಸ್ವಲ್ಪ bjp ಕ್ಯಾಂಡಿಡೇಟ್ನ ವಿಷಯ ಇವತ್ತು ಹೇಳಬೇಕಾಗ್ತದೆ. ಸ್ಪೀಕರ್ ಇದ್ರು, ಸೋತರು ಪರವಾಗಿಲ್ಲ, ಈಗ ಬಂದಿದ್ದಾರೆ ಸಿರ್ಸಿಯಿಂದ. ನಾನು ಒಂದೇ ಒಂದು ಕಾರ್ಯಕ್ರಮದ ವಿಷಯ ಹೇಳಬೇಕು. ಬೆಂಗಳೂರಿನಲ್ಲಿ ದೊಡ್ಡ ಪ್ರೊಟೆಸ್ಟ್ ಮೀಟಿಂಗ್ ಆಯಿತು. ಸುಮಾರು ಎಷ್ಟು ಲಕ್ಷ ಬಂದಿದ್ರು? ಅದೇ ಎಷ್ಟು ಜನ ಇದ್ರು? ಒಂದು ನಾಲ್ಕೈದು ನಾಲ್ಕೈದು ಲಕ್ಷ ಇಡೀ ಕರ್ ಕರ್ನಾಟಕದಿಂದ. ಆದರೆ ನಮ್ಮ ಜಿಲ್ಲೆಯಿಂದ ಎಲ್ಲರೂ ಬಂದಿದ್ರು. ಸಾವಿರ ಸಾವಿರ ಜನರು ಅಲ್ಲಿ ಬಂದು ಬಿಸಿಲಿನಲ್ಲಿ ಕೂತಿದ್ರು ಧರ್ಮದಲ್ಲಿ. ನಮ್ಮ ಅತಿಕ್ರಮಣದ ಅಧಿಕಾರವನ್ನು ಸರಿ ಮಾಡಿ ಕೊಡಿರಿ ಅಂತ. ನಮ್ಮ ಜಿಲ್ಲೆಯಿಂದ, ಸಿರ್ಸಿಯಿಂದ, ಕಾರವಾರದಿಂದ, ಇಲ್ಲಿಂದ ಎಷ್ಟೋ ಜನ ಇದ್ರು. ನಾನು ಹೋಗಿದ್ದೆ, ಇಡೀ ದಿವಸ ಕೂತರು. ನಮ್ಮ ಸ್ಪೀಕರು ವಿಧಾನಸೌಧದಿಂದ ಒಂದು ಕಿಲೋಮೀಟರ್ ಬರಲಿಲ್ಲ. ತಮ್ಮ ಜನರ ಮುಂದೆ ಬಂದು ಮಾತಾಡಿ ಸಹಾಯ ಮಾಡ್ತೀನಿ, ನಿಮ್ಮ ಇದ್ದಂತಹ ಕಾರ್ಯಕ್ರಮಗಳನ್ನು ನೋಡ್ಕೊಳ್ತೀನಿ, ನಿಮಗೆ ನಾನು ರಿಲೀಫ್ ಕೊಡ್ತೀನಿ ಅಂತ ಮಾತು ಹೇಳಲಿಕ್ಕೆ ಈ ಸ್ಪೀಕರ್ ಹೊರಗೆ ಬರಲಿಲ್ಲ. ಇವತ್ತು ಬಂದು ನಿಮ್ಮ ಹತ್ರ ಮತ ಕೇಳ್ತಾ ಇದ್ದೆ. ಕಷ್ಟದಲ್ಲಿ ಇದ್ದಾಗ ನಿಮ್ಮ ಹತ್ರ ಬರಲಿಕ್ಕೆ ಸಾಧ್ಯ ಆದಂತಹ ಒಬ್ಬ ಅಭ್ಯರ್ಥಿಗೆ ಗೆಲ್ಲಿಸ್ತೀರಾ? ಇವತ್ತು ಜನರು ನೀರು ಕೊಡಿ, ನೀರು ಕುಡಿದು ಅಲ್ಲಿ ಕೂತಿದ್ರು ಬೆಳಗಿಂದ ಸಾಯಂಕಾಲವರೆಗೆ, ಹೊರಗೆ ಬರಲಿಲ್ಲ ಸ್ಪೀಕರ್. ಸ್ಪೀಕರ್ನವರು ಅಸೆಂಬ್ಲಿಯಲ್ಲಿ ಇದನ್ನು ಎದ್ದಿಸಬಹುದಿತ್ತು, ಇಲ್ಲ. ಕಣ್ಣಲ್ಲಿ ರಕ್ತ ಇಲ್ಲ. ಬಡ ಜನರ ವಿಷಯ ಅವರಿಗೆ ಏನು ಕೇರ್ ಇಲ್ಲ. ಬಿಜೆಪಿಯವರ ಹಾಗೆ ಈಗ ಎಲ್ಲ ದೇಶದಲ್ಲಿ ಒಂದು ಸ್ಲೋಗನ್ ಇದೆ, ಹಮ್ ದೋ ಹಮಾರೆ ದೋ. ಮೊದಲು ನಾವು ಫ್ಯಾಮಿಲಿ ಪ್ಲಾನಿಂಗಿಗೆ ಹೇಳ್ತಾ ಇದ್ವು, ನಾವು ಇಬ್ಬರು ನಮಗೆ ಇಬ್ಬರು ಅಂತ. ಈಗ ಏನು ಹೇಳ್ತಾರೆ ಜನರು? ಯೇ ದೋ ಬೇಚ್ತೆ ಹೈ, ಯೇ ದೋ ಖರೀದ್ತೆ ಹೈ. ಮೋದಿ ಶಾ ಮಾರಾಟ ಮಾಡುವುದು ದೇಶವನ್ನು, ಅಂಬಾನಿ ಅಡಾನಿ ಅವರು ಕಿತ್ಕೊಳ್ಳೋದು.
हेलो, कौन? हाँ, क्या मैं आता हूँ कि इधर थोड़ा मीटिंग है, इधर लेके आता हूँ।
ಯೇ ದೋ ಇನ್ಕೆ ದೋ, ಅಬ್ ಚಾರೋ ಗುಜರಾತಿ. ನೋಡಿ, ಇವತ್ತು ನಾನು ಹೇಳುವುದು ನಿಮ್ಮ ಹತ್ರ, ದೇಶದಲ್ಲಿ ನಿಮ್ಮ ದುಡ್ಡಿಂದ, ಎಲ್ಲರ ದುಡ್ಡಿನಿಂದ ಎಪ್ಪತ್ತು ವರ್ಷಗಳಿಂದ ಪಬ್ಲಿಕ್ ಸೆಕ್ಟರ್ ಅನ್ನು ಬೆಳೆಸಿದು. ಕೋಟಿ ಕೋಟಿ ಕೆಲಸ ಆಯಿತು ನಮ್ಮ ಹುಡುಗರಿಗೆ ಹುಡುಗಿಯರಿಗೆ, ಎಲ್ಲ ನಮ್ಮ ಡೆವಲಪ್ಮೆಂಟ್ ಆಯಿತು. ಇವತ್ತು ಕೂತ್ಕೊಂಡು ಡೆಲ್ಲಿಯಲ್ಲಿ ಎಲ್ಲ ಪಬ್ಲಿಕ್ ಸೆಕ್ಟರ್ ಅನ್ನು ಮಾರ್ತಾ ಇದ್ದಾರೆ. ಯಾರಿಗೆ? ಅಡಾನಿಗೆ, ಅಂಬಾನಿ.
हेलो,
ನಿಮ್ಮ ದುಡ್ಡು ನಮ್ಮ ದುಡ್ಡು ಯಾರ ಜೇಬಿಗೆ ಹೋಗ್ತಾ ಇದೆ?
सांग। शिरवाड शिरवाड ना ना ना, कित सांग।
ಇವರ ಜೇಬಿನಲ್ಲಿ.
ನಿಮ್ಮ ರೈಲ್ವೇಸು, ನಿಮ್ಮ ಏರ್ಲೈನ್ಸು, ನಿಮ್ಮ ಏರ್ಪೋರ್ಟ್ಸು, ದೇಶದಲ್ಲಿ ಮಾಡಿದಂಥ ಎಲ್ಲ ನಮ್ಮ ಕೆಲಸ ಪ್ರೈವೇಟ್ ಸೆಕ್ಟರ್ನಲ್ಲಿ ಇವರಿಬ್ಬರಿಗೆ ಹೋಗ್ತಾ ಇದೆ.
यो एकलै येता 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 येता. का चडशें नाका ना येता येता
ಅದಕ್ಕೆ ನಾನು ಹೇಳುದು, ಪುನಃ ಇವರು ಬಂದರೆ ಎಲ್ಲ ಮುಗೀತು,
येता येता येतो.
ಏನೋ ಉಳಿದಿದೆಯೋ ಅದನ್ನು ಮುಗಿಸ್ತಾರೆ.
येयलो येयलो.
ಆದ್ರೆ ಹೆಚ್ಚಿಗಿಂತ ಹೆಚ್ಚು is bar ಚಾರ್ ಸೋ ಪಾರ್ ಅಂತ ಹೇಳಿ ಚಾರ್ ನಾಲ್ನೂರು ನಮಗೆ ಸೀಟು ಬರ್ಬೇಕಂತ. ಯಾಕೆ ನಾಲ್ನೂರು ಸೀಟ್ ಬಂದರೆ ಪಾರ್ಲಿಮೆಂಟ್ನಲ್ಲಿ ಸಂವಿಧಾನವನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಆಗ್ತದೆ, ಕಾನ್ಸ್ಟಿಟ್ಯೂಷನ್ ಅನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಾಲ್ನೂರು ಸೀಟ್ ಬಂದರೆ ಏನು ಸಂವಿಧಾನ ಬದಲಾಯಿಸಿ ಎಸ್ ಸಿ ಎಸ್ ಟಿ ಅವರ ರಿಸರ್ವೇಶನ್ ತೆಗಿಬೇಕು, ಹಿಂದುಳಿದ ವರ್ಗದವರಿಗೆ ಕೊಟ್ಟಂತ ಎಲ್ಲ ಕೆಲಸ ಮುಗಿಸ್ಬೇಕು, ಇದು ಹಿಂದೂ ರಾಷ್ಟ್ರ ಆಗಬೇಕು, ಬೇರೆಯವರಿಗೆ ಇಲ್ಲಿ ಸ್ಥಾನ ಇಲ್ಲ, ಮಾನ ಇಲ್ಲ, ಜಾಗ ಇಲ್ಲ ಅಂತ. ಅದಕ್ಕೆ ಇವತ್ತು ಜನರು ಸ್ವಾಮಿ ಸಾಕಾಯ್ತು, ನಾಲ್ನೂರಲ್ಲ ಇನ್ನೂರು ಕೂಡ ನಾವು ಕೊಡೋದಿಲ್ಲ ಅಂತ ತೀರ್ಮಾನ ಮಾಡಿದ್ರು. ನಾನು ನಿಮಗೆ ಹೇಳೋದು, ಈ ಕ್ಷೇತ್ರದಿಂದ ನಮ್ಮ uttarakannada ಜಿಲ್ಲೆಯಿಂದ ಇಪ್ಪತ್ತು ವರ್ಷ congress ಎಂ ಪಿ ಬರಲಿಲ್ಲ. ಈ ಸಲ ನೀವೆಲ್ಲರೂ ಒಂದಾಗಿ ನಮ್ಮ ಕ್ಯಾಂಡಿಡೇಟನ್ನು ಗೆಲ್ಲಿಸ್ಬೇಕಂತ ಹೇಳಿ ಬೇಡ್ಕೊಳ್ತಾ ಇದ್ದೀನಿ.
ಮಾಜಿ ಸಚಿವ ರಮಾನಾಥ್ ರೈ, ಕೆಪಿಸಿಸಿ ಕಾರ್ಯದರ್ಶಿ ನಿವೇದಿತಾ ಆಳ್ವಾ, ಮಾಧ್ಯಮ ವಕ್ತಾರ ನಿಕೇತ್ ರಾಜ್ ಮೌರ್ಯ, ಪ್ರಭಾಕರ್ ಮಾಳಸೇಕರ್, ಬ್ಲಾಕ್ congress ಅಧ್ಯಕ್ಷ ಸಮೀರ್ ನಾಯ್ಕ್, ಜಿಪಿ ನಾಯ್ಕ್, ಶಂಭು ಶೆಟ್ಟಿ ಮುಂತಾದವರಿದ್ದರು.